Welcome to Magadi. Magadi ಅಂದಿದ ತಕ್ಷಣ ನೆನಪಾಗೋದೇ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿಂದನೇ ಶುರು ಮಾಡೋಣ ನಮ್ಮೂರ್ ಲಾಗ್ನ.
ನಿಮ್ಮನ್ನ ತಡೆದಿರುವವರು ಯಾರು?
ದಾದಾ ಕುಯ್ಯಕ.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು?
ಸಾಕಾಕ. ಓ, ಬೆಂಗಳೂರು ಬೇಕು, ಇದು ಬೇಡ ರೋಡು. ಮಾಗಡಿಲೂ ಪಾತೋಲ್ಗಳ.
ಸತ್ಯ ಹೇಳ್ರಿ.
ಇದೇ ಮಾಗಡಿ ರಂಗಸ್ವಾಮಿ ದೇವಸ್ಥಾನ.
ಆಯ್ತು, ಆಮೇಲೆ?
ಇವ್ರನ್ನ ಕೇಳೋಣ, ಬೈಕ್ ರಿವ್ಯೂ ಮಾಡೋಣ. ಬ್ರೋ, ಬೈಕ್ ರಿವ್ಯೂ ಮಾಡ್ಕೊಡ್ತೀನಿ, ಕೊಡ್ತೀರಾ? ಬೈಕ್ ರಿವ್ಯೂ ಮಾಡ್ಕೊಡ್ತೀನಿ, ಕೊಡ್ತೀರಾ? 2 ನಿಮಿಷ?
ಚಾನ್ಸೇ ಇಲ್ಲ, ನೋ ವೇ.
ಕೊಡಲ್ಲ ಅಂದ್ಬಿಟ್ರು. ಬರೀ ರೋಡ ಕಿತ್ತಾಕದಷ್ಟೇ ನಮಗೆ. ನಮ್ಮ ಗೌರ್ಮೆಂಟ್ ಅವ್ರಿಗೆ ಕಿತ್ತಾಕ್ಬೇಕಾಗಿರೋ ಮೂಡು, ಸಾರಿ, ಕಿತ್ತ ಹಾಕ್ಬೇಕಾಗ ಆಗಿ, ಅಯ್ಯೋ.
ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಿತ್ತು ಹಾಕ್ಬೇಕಾಗಿರೋ ಮೂಡು ಮತ್ತೆ ಕೂಡಿಸ್ಬೇಕಾದ್ರೆ ಹಾಕ್ಬೇಕಾದ್ರೆ ಇಲ್ವಲ್ಲ, ಯಾಕೆ?
ಯಾಕೆ?
ಯಾವ ರೋಡು ಚೆನ್ನಾಗಿಲ್ಲ ಅಂಕಲ್. ನಿಮ್ಗೆಲ್ಲೂ ಜಾಗನೇ ಸಿಗ್ಲಿಲ್ವ? ಇಲ್ಲಿ ಮೀಟಿಂಗ್ ಮಾಡ್ತಿದ್ದೀರಲ್ಲ.
ನೀ ಅವನೇ ಕೇಳಕ್ಕೆ?
ಅಂಕಲ್ ರಿವರ್ಸ್ ಹೊಡೆಯೋಕ್ಕಾಗಿಲ್ಲ. ಯಾಕದ ಸ್ಟಾರ್ಟ್ ಆಯ್ತಿಲ್ವಾ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.